ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಯಾಕಂದರೆ ಪ್ರತಿದಿನ ತಪ್ಪದೇ ಯಾವುದಾದ್ರೂ ಒಂದು ಹೊಸ ವರದಿಯ ವಿಡಿಯೋನ ಈ ಒಂದು ಚಾನಲ್ನಲ್ಲಿ ಪ್ರಸಾರ ಮಾಡೇ ಮಾಡ್ತದೆ. ಅದಕ್ಕೆ ದಯವಿಟ್ಟು ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ತಮಗೆ ನೋಟಿಫಿಕೇಷನ್ ಬರೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ಕರ್ನಾಟಕ ರಾಜ್ಯ ಸಾರಿಗೆ ಇಲಾಖೆ ಏನು K S R T C ಈ ಒಂದು ಇಲಾಖೆ ನಿಗಮ ವಿಶೇಷ ಚೇತನರಿಗೆ ಪ್ರತಿ ವರ್ಷ ಅಥವಾ ವಿಶೇಷ ಚೇತನರಿಗೆ ಸಂಬಂಧಪಟ್ಟಂತೆ ಬಸ್ಗಳಲ್ಲಿ ಸಂಚರಿಸಲು ಮತ್ತು ಸಾರಿಗೆ ವ್ಯವಸ್ಥೆಯಲ್ಲಿ ಸುಧಾರಣೆ ತರತಕ್ಕಂಥ ವಿಚಾರ ಪ್ರತಿಯೊಂದು ವರ್ಷ ಪ್ರತಿಯೊಂದು ವಿಷಯದಲ್ಲಿ ಅವು ಹೊಸ ಹೆಜ್ಜೆ ನೀಡ್ತಾ ಬರ್ತಾ ಇದೆ. ಒಂದು ಸಾರಿಗೆ ಇಲಾಖೆ ವಿಶೇಷ ಚೇತನರಿಗೆ ಒಂದು ಹೊಸ ಒಂದು ವ್ಯವಸ್ಥೆ ಮಾಡಿದೆ. ಆ ಹೊಸ ವ್ಯವಸ್ಥೆಯನ್ನು ತಮ್ಮ ಜೊತೆಗೆ ಪ್ರಸ್ತುತ ಪಡಿಸ್ತಾ ಇದ್ದೀನಿ. ಅದೇನಂತಂದರೆ, ಈಗ ಬ್ಲೈಂಡ್ ಇರ್ತಾರೆ ವಿಶೇಷ ಚೇತನರಲ್ಲಿ. ಈ ಮೊದಲು ನಮ್ಮ ಚಾನಲಲ್ಲಿ ಒಂದು ವರದಿಯನ್ನು ಪ್ರಸಾರ ಮಾಡಿದ್ದೆ. ವಿಶೇಷ ಚೇತನರಿಗೆ ಒಂದು ವೀಲ್ ಚೇರ್ ಮೂಲಕ ಸಿಟಿಯಲ್ಲಿ ಸಂಚಾರ ಮಾಡಬೇಕಾದ್ರೆ ಅವರಿಗೆ ಸಪ್ರೇಟ್ ಬಾಗ ಬಾಗಿಲುಗಳು ಅವರಿಗೆ ಆಕ್ಸೆಸಬಲ್ ಆಗಿ ಬಾಗ ವಿಂಡೋಗಳನ್ನು ಒಂದು ವೀಲ್ ಚೇರ್ ಬಸ್ನಲ್ಲಿ ಹೋಗಿ ಅವರು ಬಸ್ ಬಸ್ನಲ್ಲಿ ಒಂದು ಕಡೆ ನಿಂತು ಸಿಟಿ ಸಂಚಾರ ಮಾಡ್ಬೋದು ಅಂತಕ್ಕಂಥ ವಿಚಾರ ನಾವು ಈಗಾಗಲೇ ವರದಿ ಮಾಡಿದೆವು. ಅದೇ ರೀತಿ ಅಂಧ ವಿಕ್ ವಿಶೇಷ ಚೇತನರಿಗೆ ಒಂದು ಹೊಸ ಒಂದು ಒಂದು ಯೋಜನೆ, ಹೊಸ ಯೋಜನೆ ಅಥವಾ ಹೊಸ ಒಂದು ಉಪಯೋಗ ಸೌಲಭ್ಯವನ್ನು ಈ ಒಂದು K S R T C B M T C ಬಸ್ಸಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಅದನ್ನು ತಮಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಅಂಧರು ಬಟನ್ ಪ್ರೆಸ್ ಮಾಡಿದ್ರೆ ಸಾಕು, ಅವರ ಅವರಿದ್ದಲ್ಲಿಗೆ ಬರುತ್ತೆ B M T C bus. ಅಂದರೆ ಇದು ಹೊಸ ಬ ಹೊಸದೊಂದು ಡಿವೈಸನ್ನು ಇಲಾಖೆ ಪ್ರಸ್ತುತಪಡಿಸ್ತಾ ಇದೆ. ಅದು ಈ ಡಿವೈಸ್ ಏನಿದೆ ಅಂತಕ್ಕಂಥದ್ದು ಹೇಳ್ತಾ ಇದ್ದೀನಿ. B M T C ನಿಗಮದಲ್ಲಿ ಆರು ಸಾವಿರದ ಎಂಟುನೂರು ಬಸ್ಸುಗಳಿವೆ. ಪ್ರತಿದಿನ ನಲವತ್ತು ಲಕ್ಷ ಮಂದಿ ಪ್ರಯಾಣಿಸುತ್ತಾರೆ. ಅದರಲ್ಲಿ ನೂರಾರು ಅಂಧರೂ ಕೂಡ ಸೇರಿದ್ದಾರೆ. ಬೆಂಗಳೂರಿನಲ್ಲಿ ದೃಷ್ಟಿ ದೋಷವುಳ್ಳತಕ್ಕಂಥವ್ರು, ದೃಷ್ಟಿ ವಿಕಲಚೇತನರು ಸುತ್ತ ಓಡಾಡ್ತಾರೆ. ಆ ಓಡಾಡ್ತಕ್ಕಂಥ ಸ್ಥಳದಲ್ಲಿ ಅವರು ಪ್ರಯಾಣಿಸುವ ಬಸ್ ಯಾವ ನಿಲ್ದಾಣಕ್ಕೆ ಬರುತ್ತದೆ ತಿಳಿಯಲು ಹೊಸದೊಂದು ತಂತ್ರಜ್ಞಾನವನ್ನು ಸಿದ್ಧಪಡಿಸಲಾಗಿದೆ. ಅಂದರೆ ಆ ವಿಶೇಷ ಚೇತನರು, ಅಂದರೆ ದೃಷ್ಟಿ ದೋಷವುಳ್ಳಂಥ ವಿಶೇಷ ಚೇತನರು ಎಲ್ಲಿ ನಿಂತಿದ್ದಾರೆ, ಅಲ್ಲಿ ಹೊಸದ ಬಸ್ ಯಾವ ಸ್ಥಳದಲ್ಲಿ ನಿಂತಿದ್ದಾರೆ, ಯಾವ ನಿಲ್ದಾಣಕ್ಕೆ ಬರುತ್ತದೆ ಅಂತ ತಿಳಿಬೇಕಾದರೂ ಸಹಿತ ಅದೊಂದು ಒಂದು ಡಿವೈಸನ್ನು ಇಲಾಖೆ ಸ ಪ್ರಸ್ತುತಪಡಿಸ್ತಾ ಇದೆ, ಒಂದು ಹೊರಗೆ ತರ್ತಾ ಇದೆ. ಆ ಒಂದು ಡಿವೈಸಲ್ಲಿ ಅಂಧರು ನಗರದ ಯಾವುದೇ ಬಸ್ ನಿಲ್ದಾಣದಲ್ಲಿ ನಿಂತು, ಅಂದರೆ ಬ್ಲೈಂಡ್ ಇರ್ತಕ್ಕಂಥ, ದೃಷ್ಟಿದೋಷ ಇರ್ತಕ್ಕಂಥ ವಿಶೇಷಚೇತನರು ಬೆಂಗಳೂರು ನಗರದ ಯಾವುದೇ ಬಸ್ ನಿಲ್ದಾಣ ನಿಂತು ಈ ರಿಮೋಟ್ ಡಿವೈಸ್ ಪ್ರೆಸ್ ಮಾಡಿದ್ರೆ ಸಾಕು, ಬಿ ಎಮ್ ಟಿ ಸಿ ಬಸ್ಸುಗಳು ಏನು ಅವರು ಇರುವ ಜಾಗದಲ್ಲಿ ನಿಲ್ ನಿಲ್ಲಲಿವೆ. ಅಂದರೆ ಅವ್ರು ಎಲ್ಲಿ ನಿಂತಿರ್ತಾರೆ ಅಲ್ಲೇ ಬರ್ತಾವಂತ. ದೃಷ್ಟಿಚೇತನರಿಗೆ ವಿಶೇಷವಾಗಿ ರಿಮೋಟ್ ಡಿವೈಸ್ ಸಿದ್ಧಪಡಿಸಿದ್ದು ಬ್ರೇಲ್ ಮಾದರಿಯಲ್ಲಿ ಅಂಧರಿಗಾಗಿ ವ್ಯವಸ್ಥೆ ಮಾಡಲಾಗಿದೆ. ಇದು ಸಹಿತ ಅವರಿಗೆ ಬ್ರೇಲ್ ಲಿಪಿಯಲ್ಲಿ ಅವರಿಗೆ ವ್ಯವಸ್ಥೆ ಮಾಡಿ ಇಲಾಖೆ ವ್ಯವಸ್ಥೆ ಮಾಡಿದೆ. ಇದು ಒಳ್ಳೆಯ ಖುಷಿ ಪಡ್ತಕ್ಕಂಥ ವಿಚಾರ. ಅಂಧರಿಗಾಗಿ ಮಾಡಲಾಗಿದೆ. ಅವರು ಈ ರಿಮೋಟ್ನಲ್ಲಿ ಬಟನ್ ಒತ್ತಿದ್ದಾರೆ, ಆ ರಿಮೋಟ್ ಅದಲ್ಲ, ಆ ರಿಮೋಟಲ್ಲಿ ಬಟನ್ ಒತ್ತಿದರೆ ಆ ಮಾರ್ಗದ ಬಸ್ಸುಗಳಿಗೆ ಮಾಹಿತಿ ಗೊತ್ತಾಗುತ್ತದೆ. ನೋಡಿ, ಇವರು ರಿಮೋಟ್ ಒತ್ತಿದ್ರೆ ಆ ಮಾರ್ಗದಲ್ಲಿ ಬರ್ತಕ್ಕಂಥ ಬಸ್ಸುಗಳಿಗೆ ಅವರು ಇಂಥಲ್ಲಿ ನಿಂತಾರಂತಕ್ಕಂಥ ಮಾಹಿತಿ ಗೊತ್ತಾಗ್ತದೆ. ಆವಾಗ ಬಿ ಎಮ್ ಟಿ ಸಿ ಮೂಲಗಳು ತಿಳಿಸಿವೆ ಅಂತ ಗೊತ್ತಾಗ್ತದೆ ಅಂತೇಳಿ ಬಿ ಎಮ್ ಟಿ ಸಿ ಮೂಲಗಳು ಈಗ ತಿಳಿಸ್ ತಿಳಿಸಿವೆ. ಮೊದಲ ಹಂತದಲ್ಲಿ ಇಪ್ಪತ್ತೈದು ಬಸ್ಸುಗಳಲ್ಲಿ ಸಾಧನ ಅಳವಡಿಸಿ ಅಳವಡಿಕೆ ಮಾಡಲಾಗಿದೆ. ಈ ಮೊದಲ ಹಂತದಲ್ಲಿ ಬಿ ಎಮ್ ಟಿ ಸಿ ಇಪ್ಪತ್ತೈದು ಬಸ್ಸುಗಳಲ್ಲಿ ಕಮ್ಯುನಿಕೇಷನ್ ಡಿವೈಸ್ಗಳನ್ನು ಅಳವಡಿಸಲಾಗಿದೆ. ನಾಲ್ಕುನೂರು ಒಂದು ಕೆ ಯಲಹಂಕ ಟು ಕೆಂಗೇರಿ, ನಾಲ್ಕುನೂರು ಒಂದು K B Yeshwanthpur to Kengeri ಮಾರ್ಗದಲ್ಲಿ ಸಂಚಾರ ಮಾಡುವ ಬಿ ಎಮ್ ಟಿ ಸಿ ಬಸ್ಸುಗಳಲ್ಲಿ ಈ ವ್ಯವಸ್ಥೆ ಅಳವಡಿಸಲಾಗಿದೆ. ಯಶವಂತಪುರ ಟು ಕೆಂಗೇರಿ ಮಾರ್ಗದಲ್ಲಿ ಅತಿ ಹೆಚ್ಚು ದೃಷ್ಟಿಮಾಂದ್ಯರು ಸಂಚಾರ ಮಾಡುವುದು ಬಿ ಎಮ್ ಟಿ ಸಿಗೆ ಗೊತ್ತಾಗಿದೆ. ಈ ನವೆಂಬರ್ ಒಳಗೆ ಬಿ ಎಮ್ ಟಿ ಸಿಯ ಐದುನೂರು ಬಸ್ಸುಗಳಿಗೆ ಈ ಅನ್ ಆನ್ ಬೋರ್ಡ್ ಟೆಕ್ನಾಲಜಿ ಅಳವಡಿಸ ಅಳವಡಿಸದಿದ್ದರೆ ಮುಂದಿನ ದಿನಗಳಲ್ಲಿ ಈ ಎಲ್ಲ ಬಸ್ಸುಗಳು ಅಳವಡಿಸಲು ಅಳವಡಿಸಲು ಚಿಂತನೆ ನಡೆಸಲಾಗಿದೆ. ಅಂದರೆ ಎಲ್ಲ ಬಸ್ನಲ್ಲಿ ಸಹಿತ ಈ ಒಂದು ಡಿವೈಸನ್ನು ಅಳವಡಿಸಲು ಚಿಂತನೆ ನಡೆಸಲಾಗಿದೆ. ಬಿ ಎಮ್ ಟಿ ಸಿಯ ಈ ಕ್ರಮಕ್ಕೆ ದೃಷ್ಟಿಮಾಂದ್ಯರಿಂದಲೂ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ನಮ್ಮ ವಿಶೇಷ ಚೇತನರಿಗೆ ಈ ಒಂದು ಅಳವಡಿಸೋದ್ರಿಂದ ಅವರಿಗೂ ಸಹಿತ ಬಹಳ ಖುಷಿಪಟ್ಟಿದ್ದಾರೆ. ಈ ಅಳವಡಿಸಿದ್ದಕ್ಕೆ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗವು ಸಹಿತ ಇಲಾಖೆಗೆ ಅಭಿನಂದನೆ ಸಲ್ಲಿಸ್ತಾ ಇದೆ. ಜೊತೆಗೆ ಇದರಿಂದ ನಮಗೆ ತಿಮ್ ತುಂಬ ಸಹಾಯವಾಗಿದೆ ಎಂದು ವಿಶೇಷ ಚೇತನ ನಿತಿನ್ ಎಂಬುವರು ಮಾಧ್ಯಮದೊಂದಿಗೆ ಮಾತನಾಡಿದ್ದಾರೆ.
ಮತ್ತು ಒಟ್ಟಿನಲ್ಲಿ ದೃಷ್ಟಿ ವಿಶೇಷ ಚೇತನರಿಗೆ B M T C ಖಾಸಗಿ ಖಾಸಗಿ N G N G O ಜೊತೆಗೂಡಿ ಇಂಥದೊಂದು ಹೊಸ ಪ್ರಯತ್ನಕ್ಕೆ ಮುಂದಾಗಿರುವುದು ನಿಜಕ್ಕೂ ಇಲಾಖೆಯ ಇಲಾಖೆಗೆ ಶ್ಲಾಘನೀಯ. ಮತ್ತು ನಗರದ ಎಲ್ಲ B M T C ಬಸ್ಸುಗಳಲ್ಲಿ ಈ ಡಿವೈಸನ್ನು ಅಳವಡಿಸಿದರೆ ಮತ್ತಷ್ಟು ಜನರಿಗೆ ತುಂಬ ಸಹಾಯ ಸಹಾಯವಾಗುವುದಂತೂ ಖಂಡಿತ. ಈ ಒಂದು ಕೆಲಸಕ್ಕೆ, ಈ ಒಂದು ಪ್ರಯತ್ನಕ್ಕೆ, ಈ ಒಂದು ಅಳವಡಿಸುವಂಥ ಡಿವೈಸ್ ಅಳವಡಿಸಲು ಪ್ರಯತ್ನ ಮಾಡಿದಂಥ ಸಾರಿಗೆ ಸಚಿವರಿಗೆ ಮತ್ತು ಸಾರಿಗೆ ಇಲಾಖೆಯ ಸಿಬ್ಬಂದಿಗಳಿಗೆ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದ ಅವರಿಗೆ ತುಂಬ ಹೃದಯದ ಅಭಿನ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಮತ್ತು ದೃಷ್ಟಿ ವಿಶೇಷ ಚೇತನರಿಗೆ ಇದು ಸದುಪಯೋಗ ಆಗಲಿ, ಅವರಿಗೆ ಸಂಚರಿಸಲು ಅನುಕೂಲವಾಗಲಿ ಅಂತ
ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡತಕ್ಕಂಥ ವರದಿಯನ್ನು ತಮಗೆ ಪ್ರಸ್ತುತಪಡಿಸಿದ್ದೀನಿ.
ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ.